ಮಾಡಿ ತನ್ನ ಕಮಂಡಲವನ್ನಾಗಿ ಮಾಡಿಕೊಂಡಿರ್ತಕ್ಕಂಥ.
ತರ ಶಾವಿಗೆ ಪಾಯಸ ಮಾಡ್ಯಾರ. ಮತ್ತೆ ಶಾವಿಗೆ ಪಾಯಸ.
ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ಮೂರನೇ ದಿನವಾದ ಇಂದು ದೇವಿ ನಮಗೆ ಮಹಾಲಕ್ಷ್ಮಿ.
Hi guys, welcome back to my YouTube channel.
I'm free. Yeah, I wanna be a real wonder. Heaven lift me up from under.
Guys, ಇವತ್ತಿನ ವ್ಲಾಗ್ ಏನಂದ್ರ ಇವತ್ತಿನ ನವರಾತ್ರಿ ಮೂರನೇ ದಿನ ಗೈಸ್. ಹಂಗಾಗಿ ನಾವೀಗ ಎಲ್ಲಿ ಹೊಂಟಿವಿ ಅಂದ್ರ ಪುರಾಣಕ್ಕೆ ಹೊಂಟೇವಿ. ಹೋಗೊಂಬರ್ರಿ ಗೈಸ್. ಮತ್ತೆ ಅಲ್ಲಿ ಅಲ್ಲಿ ಏನೇನ್ ಮಾಡ್ತಾರ ಏನೇನಿಲ್ಲ ಎಲ್ಲ ತೋರಿಸ್ತೀನಿ ನಿಮ್ಗೆ ಇವತ್ತ. ಹೋಗ್ಬರ್ರಿ. ನೋಡ್ರಿ, ಇವತ್ತ ಮೂರನೇ ದಿನದ ಪುರಾಣ ಹೇಳ್ತಾರ.
ಆ ಮಕ್ಕಳನ್ನ ಎಡದೊಡೆಯ ಮೇಲೆ ಮತ್ತು ಬಲ ದೊಡೆಯ ಮೇಲೆ ಮಲಗಿಸಿಕೊಂಡು
ಏನಾಗತ್ತಾರ
ಆನಂದದಿಂದ
ಒಟ್ಟು ಟೋಟಲ್ ಹದಿನೆಂಟು ಅಧ್ಯಾಯಗಳು ಇರ್ತಾವು.
ತನ್ನ ಎರಡು ಹಸ್ತಗಳನ್ನ ಮಕ್ಕಳ
ಒಂಬತ್ತು ದಿವ್ಸಕ್ಕ ಒಂದ್ ದಿವ್ಸಕ್ಕ ಎರಡ್ ಅಧ್ಯಾಯ ಹೇಳ್ತಾರ್ರಿ.
ಸಂತೋಷದಿಂದ ಆ ಮಕ್ಕಳನ್ನ ಹೊತ್ತುಕೊಳ್ತಾ ಯಾಕೆ ಆನಂದ?
ಒಟ್ಟ ಒಂಬತ್ತು ದಿವ್ಸನ್ಯಾಗ ಹದಿನೆಂಟು ಅಧ್ಯಾಯ ಮುಗಿಸ್ಬಿಡ್ತಾರ. ಒಂದ್ ದಿವ್ಸಕ್ಕೆ ಎಷ್ಟ್ ಆಕಾವ್ ಗೊತ್ತಿಲ್ಲ. ಒಟ್ಟ ಅಂದಾಜು ಅಂದಾಜ್ ಅಂದ್ರ ಒಂದ್ ದಿವ್ಸಕ್ಕ ಎರಡ್ ಅಧ್ಯಾಯ, ಹ್ಮ್ ಎರಡ್ ಅಧ್ಯಾಯ ಅಥವಾ ಮೂರ್ ಅಧ್ಯಾಯ ಒಂದ್ ದಿವ್ಸಕ್ಕ ಅಂತಾರ.
ತಾಯಿಯ ಮಕ್ಕಳನ್ನ ಏನಂತ ಕೇಳ್ತಾ ಇದ್ದಾಳೆ? ಯಾಕೆ ದುಃಖಿಸ್ತಾ ಇದೆಯಾ? ಏನು ಕಾರಣ? ನಾನು ಬಂದಿದ್ದೇನೆ ಅಪ್ಪ.
ಒಟ್ಟ ಹದಿನೆಂಟು ಅಧ್ಯಾಯ ಇರ್ತಾವ್ರಿ. ನೋಡಿ, ಲೈಟಿಂಗ್ ಇದೆಲ್ಲ ಹೆಂಗ್
ನಾವು ನಮ್ಮ ಮನೆಯಲ್ಲಿರ್ತಕ್ಕಂತಹ ಕೂಸುಗಳನ್ನ, ಮಕ್ಕಳನ್ನ ನಾವು ಬಿಟ್ಟು ನಾವು ಯಾವುದೋ ಒಂದು ಕೆಲಸಕ್ಕೆ ನಾವು ಹೋದಾಗ ಅದೇ ರೀತಿಯಲ್ಲಿ
ಅಲ್ಲಿ ಹಿರಿಯರನ್ನ ಕುಣ್ಸುತ್ತ, ನಮ್ಮ ನಮ್ಮ ಸಮಾಜದ ಹಿರಿಯರನ್ನ ಕುಣ್ಸುತ್ತಾರ ಅಲ್ಲೆಲ್ಲ.
ಏನನ್ನ ನಮ್ಮನ್ನ ಹತ್ತಿಕೊಳ್ತಾ ಇದ್ದಾಳೆ.
ಎಲ್ಲ ಹೆಣ್ಮಕ್ಳು ಕುಂದರ್ದು, ಹುಡುಗರು ಒಟ್ಟಿಲ್ಲಿ ಆಟ ಆಡೋದು, ದಾಂಡ್ಲಿ ಮಾಡೋದು ಮಾಡ್ತಾರ. ಪುರಾಣ ಕೇಳಾಕ್ ಬಂದಿರ್ತಾವ, ದಾಂಡ್ಲಿ ಮಾಡೋದು ಮಾಡೋದು ಮಾಡೋದು.
ಉಂಟಾಗ್ತಾ ಇದೆ.
ಗೈಸ್, ನಿನ್ನಿಕ್ಕಿಂತ ಸ್ವಲ್ಪ ಮಂದಿ ಮತ್ತೆ ಅಲ್ಲಿ ಜಾಸ್ತಿ ಬಂದಾರ ನೋಡ್ರಿ ಗೈಸ್.
ಅಂದ್ರೆ ನಾಲ್ಕು ಮುಖಗಳನ್ನ ಯಾವಾತ ಹರಿದುಕೊಂಡಿರ್ತಾ ಇದ್ದಾನೋ, ಹೊತ್ತುಕೊಂಡಿರ್ತಾ ಇದ್ದಾನೋ ಅಂತವನಿಗೆ ಏನು ಮಾಡ್ತಾ ಇದ್ದಾನೆ ಬ್ರಹ್ಮದೇವ?
ಪುರಾಣ ಕೇಳತ್ತಾರ. ಹೆಣ್ಮಕ್ಳು ಕರೆಕ್ಟ್ ಟೈಮ್ ಪುರಾಣ ಕೇಳ್ತಾರ ಕುಂತ.
ಮೇಲೆ ನೋಡ್ತಾ ಇದ್ದಾನೆ.
ಗಂಡ ಮಕ್ಳು ಒಬ್ರು ಯಾರು ಪುರಾಣ ಕೇಳಂಗಿಲ್ಲ.
ಆಕಾಶ ಯಾವಾಗ ಆಕಾಶ ನೋಡಿದಾಗ ಆಗ ಹಸ್ತ ಐದನೆಯ ಮುಖ, ಕಂಠಮುಖ ಅನ್ನತಕ್ಕಂಥ ಆ ವೃಕ್ಷದೊಳಗೆ
ಎದಕ್ ಬಂದ ಅಲ್ಲಿ ಓಡ್ಯಾ ಅಲ್ಲಿ ಓಡಾಡ್ತಿರ್ತಾರ್ರಿ. ಅಡಿಗೆ ಮಾಡೋದು, ಸಾಮಾನ್ಯ ಎತ್ತಿಡೋದು ಎಲ್ಲ ಅಲ್ಲಿ ಗಂಡ ಮಕ್ಳು ಮಾಡ್ತಾರೆ. ಅದ್ರ ಸಂಬಂಧ ಪುರಾಣ ಕುಂತ ಕೇಳಂಗ ಜಾಸ್ತಿ ಮಂದಿ ಇಲ್ಲಿ. ಎಷ್ಟ್ ದೊಡ್ಡ ಜಾಗ ಐತ್ ನೋಡ್ರಿ ಗೈಸ್, ಎಷ್ಟ್ ದೊಡ್ಡ ಜಾಗದಾಗ
ಒಂದು ಕಡೆಗೆ ಬರ್ತಾ ಇದೆ. ಪರಮಾತ್ಮ ಒಂದು ಸಮಯದೊಳಗೆ ಏನಪ್ಪಾ ಅಂತಂದ್ರೆ ಆ ಮೇಲ್ಮುಖ ಐದನೆಯ ಮುಖವನ್ನ ಛೇದನವನ್ನ ಮಾಡಿ ತನ್ನ ಕಮಂಡಲವನ್ನಾಗಿ ಮಾಡಿಕೊಂಡಿರ್ತಕ್ಕಂತಹ ವಿಚಾರ ಒಂದು ಸಮಯ.
ಐತಿ. ಆ ತರ ಗೈಸ್, ಇವತ್ತ ಅಡಿಗೆ ಎಲ್ಲಿ ಮಾಡ್ಯಾರ?
ಅರಿತು ಆ ಜಗನ್ಮಾತೆ ವಿಷ್ಣು ದೇವರನ್ನ ಉದರದಲ್ಲಿ ಪ್ರವೇಶವನ್ನ ಮಾಡಿ
ಗೈಸ್, ಇವತ್ತ ಪ್ರಸಾದಕ್ಕೆ ಏನ್ ಮಾಡ್ಯಾರ ಅಂದ್ರ ಶಾವಿಗೆ ಪಾಯಸ ಮಾಡ್ಯಾರ.
ಪಾರ್ವತಿ ದೇವಿ
ಮತ್ತ ಶಾವಿಗೆ ಪಾಯಸ
ಸಹಸ್ರ ದೂರದಲ್ಲಿ
ಶಾವಿಗೆ ಪಾಯಸ ತೇತಾರ ಅದನ್ನು. ಅನ್ನ ಅನ್ನ ಮಾಡ್ಯಾರ್ರಿ. ಹ್ಮ್ ಪಲ್ಯ, ಸೌಂತಿಕಾಯಿ ಪಲ್ಯ ಮಾಡ್ಯಾರ್ರಿ. ಅನ್ನ ತೋರ್ಸತಾನೆ ತಗದ
ಮೂವರಿಗೂ ಘನಘೋರವಾಗಿ ಯುದ್ಧ ನಡೀತಾ ನಡೀತಾ ಯಾವ ರೀತಿಯಾಗಿ ಆ
ಸಾಂಬಾರ್ ಸಾಂಬಾರ ಈ ಸಾಂಬಾರ್ ಮಾಡ್ಯಾರ, ಮತ್ತ ಕುದಿಯತೈತಿ. ಅಣ್ಣ ತಗ ತಗ ತರ್ಸ್ಯಾನ ಅಣ್ಣ. ಗೈಸ್ ನೋಡ್ರಿ, ಪಟ್ಟಿ ಹೇಳತ್ತಾರ.
ಕೌಜಲಗಿ ಸಾಕಿನ್ ಗೋಕಾಕ್ ಎರಡ್ನೂರ ಒಂದ್ ರೂಪಾಯಿ, ದಾನಪ್ಪ ನಾಗಪ್ಪ ಕೊಪ್ಪಳ ಒಂದೂರ ಒಂದ್ ರೂಪಾಯಿ, ಲಕ್ಕವ್ವ ಹಾದಿಮನಿ ಎರಡ್ನೂರ ಒಂದ್ ರೂಪಾಯಿ, ಶ್ರೀಶೈಲ್ ಗೋಕಾವಿ ಒಂದು ನೂರು ರೂಪಾಯಿ, ರಾಘವೇಂದ್ರ ಮಲ್ಲಪ್ಪ ಕೊಲ್ಹಾರ್ ಐನೂರ ಒಂದ್ ರೂಪಾಯಿ ಒಂದ್ ರೂಪಾಯಿ, ರವಿ ಸೂಕ್ಲಗಡ್ಡಿ ಒಂದೂರ ಒಂದ್ ರೂಪಾಯಿ, ಈಶ್ವರಪ್ಪ ಕೆಂಡಲಗುತ್ತಿ ಒಂದೂರ ಒಂದ್ ರೂಪಾಯಿ, ಕೊಡ್ಯಪ್ಪ ಸೂರಪ್ಪ ಆದಿಮನಿ ಒಂದೂರ ಒಂದ್ ರೂಪಾಯಿ, ಬಸವರಾಜ ಶಿವಪ್ಪ ಅಥಣಿ ಒಂದು ನೂರ ಒಂದ್ ರೂಪಾಯಿ, ಶಿವಾನಂದ ಮುಲ್ಲನೂರ್ ಎರಡ್ನೂರ ಒಂದ್ ರೂಪಾಯಿ ಹಾಗೂ ಎರಡು ಪ್ಯಾಕೆಟ್ ಎಣ್ಣೆ, ಶ್ರೀಶೈಲ್ ಸೂಗೂರ್ ಒಂದೂರ ಒಂದ್ ರೂಪಾಯಿ, ಹುಸೇನ್ ಸಾಬ್ ತಹಸೀಲ್ದಾರ್ ಒಂದು ನೂರು ರೂಪಾಯಿ, ಮಲ್ಲಪ್ಪ ಸಂಗಪ್ಪ ಹಡಪದ್ ಎರಡ್ನೂರ ಒಂದ್ ರೂಪಾಯಿ, ಹನುಮಂತ ರಾಮಪ್ಪ ಕರಿಗಾರ್ ಮೇಸ್ತ್ರಿ ಒಂದೂರ ಒಂದ್ ರೂಪಾಯಿ, ಯಲ್ಲಪ್ಪ ಕೆಳಗಿನ ಮನಿ ಒಂದೂರ ಒಂದ್ ರೂಪಾಯಿ, ನಾಗಪ್ಪ ಲಕ್ಷ್ಮಪ್ಪ ಕರಿಗಾರ್ ಒಂದೂರ ಒಂದ್ ರೂಪಾಯಿ, ರವೀಂದ್ರ ಸುಳಿಕೇರಿ ಒಂದೂರ ಒಂದ್ ರೂಪಾಯಿ, ಚಂದ್ರು ರಾಂಪುರ್ ಸಾಕಿ ನೀಡಬಂದಿ ಒಂದೂರ ಒಂದ್ ರೂಪಾಯಿ.
ಯಾರ್ಯಾರ ವಿಶೇಷ ರೊಕ್ಕ ಕೊಟ್ಟಿರ್ತಾರ ಎಲ್ಲಾ ಪಟ್ಟಿ ಹೇಳತ್ತಾರ. ಪ್ರತಿಯೊಬ್ಬರದು ಹೇಳ್ತಾರೆ, ಯಾರ್ಯಾರು ಏನೇನ್ ಕೊಟ್ಟಿರ್ತಾರ. ಒಬ್ರು ದಕ್ಷಿಣ ಕೊಟ್ಟಿರ್ತಾರ, ಒಬ್ಬೊಬ್ರು ಅಕ್ಕಿ ಕೊಟ್ಟಿರ್ತಾರ, ಒಬ್ರು ಬೆಲ್ಲ ಬೆಲ್ಲದ ಪಂಟಿ ಕೊಡ್ಸಿರ್ತಾರ, ಒಬ್ರು ಆ ದೇವಿಗೆ ಸೀರೆ ಕೊಡ್ಸಿರ್ತಾರ, ಎಲ್ಲಾ ಕೊಟ್ಟಿರ್ತಾರ. ಅವೆಲ್ಲ ಹೇಳ್ತಿರ್ತಾರ ಅವನ್ನೆಲ್ಲ ಅವ್ರು ಹೇಳ್ತಾರ. ದಿವ್ಸ ಹೇಳ್ತಾರೆ, ಫಿಕ್ಸ್ ಹೇಳ್ತಾರ ಒಟ್ಟ.
ಈ ರೀತಿಯಾಗಿ ಭಕ್ತಾದಿಗಳು ಈ ಒಂದು ಪುರಾಣ ಕಾರ್ಯಕ್ರಮದ ಮಹಾಮಂಗಲ ಕಾರ್ಯದ ಅನ್ನ ಮಹಾಪ್ರಸಾದಕ್ಕಾಗಿ ತಮ್ಮ ಭಕ್ತಿಯ ಕಾಣಿಕೆಯನ್ನ ಸಲ್ಲಿಸುತ್ತಾರೆ.
ದಿನ ದಿನ ದಿನಕ್ಕ ಚಂಗ ಪಟ್ಟಿ ಕೊಡತ್ತವ್ರಿ ಗೈಸ್ ಪಟ್ಟಿ
ಅವರಿಗೆ ತಾಯಿ ಬನಶಂಕರಿ ಆಯು ಆರೋಗ್ಯ ಸಿರಿ ಸಂಪತ್ತು ಕೊಟ್ಟು ಕಾಪಾಡಲಿ ಎಂದು ತಾಯಿ ಬನಶಂಕರಿಯಲ್ಲಿ ಕೇಳಿಕೊಂಡು
ಹೇಳ್ತಾರ. ಮತ್ತ ನಾಳೆಗ್ ಊಟ ಯಾರ್ ಹಾಕಸ್ತಾರ, ಇವತ್ ಊಟ ಯಾರ್ ಹಾಕಸ್ತಾರ ಎಲ್ಲಾ ಹೆಸರು ಹೇಳ್ತಾರ ಗೈಸ್ ಅಲ್ಲೆಲ್ಲ.
ಅವರು ಕೂಡ ಐನೂರ ಒಂದು ರೂಪಾಯಿಗಳನ್ನ ಕೊಡಮಾಡಿರುತ್ತಾರೆ.
ಮತ್ತ ಇವತ್ತ ದೇವಿ ಅವತಾರ ಯಾವ್ದು ಇರ್ತೈತಿ, ನಿನ್ನಿನ ಅವತಾರ ಯಾವ್ದು ಇರ್ತೈತಿ ಎಲ್ಲಾ ಹೇಳ್ತಾರ
ಅವರಿಗೂ ಕೂಡ ತಾಯಿ ಬನಶಂಕರಿ ಆಯು ಆರೋಗ್ಯ ಸಿರಿ ಸಂಪತ್ತು ಕೊಟ್ಟು ಕಾಪಾಡಲಿ ಎಂದು ತಾಯಿ ಬನಶಂಕರಿಯಲ್ಲಿ ವಸಂತ ಸುಳಿಕೇರಿ ಮತ್ತು ವಿಶ್ವನಾಥ್ ಸುಳಿಕೇರಿ, ವಿಠಲ್ ಸುಳಿಕೇರಿ ಈ ಮೂವರು ಆಗಿದ್ದು, ನಾಳಿನ ದೇವಿಯ ನೈವೇದ್ಯ ಮತ್ತು ಅರ್ಚಕರ ಔತಣ ಹಾಗೂ ಪುರಾಣದ ನಂತರದ ಭಕ್ತಾದಿಗಳ ಅನ್ನ ಮಹಾಪ್ರಸಾದದ ವ್ಯವಸ್ಥೆಯು ಶ್ರೀಯುತ ಮಧು ರಾಚನ ಕಂಟಿ ಹಾಗೂ ಶಂಕರ್ಲಿಂಗ ತಮ್ಮಣ್ಣಪ್ಪ ಹುಣಗುಂಡಿ ಇವರದು ಆಗಿರುತ್ತದೆ.
ಹೇಳ್ತಾರ ನೋಡ್ರಿ ಗೈಸ್. ಮತ್ ನಾಳೆ ನಾಳೆಗೆ ಯಾರು ಮಾಡ್ತಾರ ಅದನ್ನೆಲ್ಲ ಹೇಳ್ತಾರ.
ಅವರು ಸಕಲ ರೀತಿಯ ಮಹಿಷಾಸುರ ಮರ್ದಿನಿ ಅವತಾರದಲ್ಲಿ ಪ್ರತ್ಯಕ್ಷಳಾಗ್ತಾ ಇದ್ದು, ನಾಳಿನ ದಿನ
ಅವತಾರ ಯಾವ್ಯಾವ್ದು ಹಾಕ್ತಾರ ಎಲ್ಲಾ ಹೇಳ್ತಾರೆ ಗೈಸ್. ನಾಳೆಗೆನ ಮೈಸೂರು ಮಧ್ಯಾಹ್ನ ಅವತಾರ ಇರ್ತದತ್ತ ತರ.
ಎಲ್ಲ ಭಕ್ತಾದಿಗಳು ಬೇಗನೆ ಬಂದು ಬೇಗ ಶುರು ಮಾಡುವಂತ ವಿಷಯವನ್ನ ತಮ್ಮಲ್ಲಿ ವಿನಂತಿಸಿಕೊಳ್ತಾ, ನಾಳೆ ದಿನ ಎಲ್ಲರೂ ಬೇಗನೆ ಬರಬೇಕೆಂದು ನಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ಗೈಸ್ ಹದಿನೆಂಟು ಅಧ್ಯಾಯ ಇರ್ತಾವು, ದಿವ್ಸ ಎರಡೆರಡು ಅಧ್ಯಾಯ ಮಾಡ್ತಾರತ್ತ. ಅಲ್ಲಿ ಹೇಳಿದ್ರ ಅಲ್ಲಿ
ಅದೇ ರೀತಿ ಇವತ್ತಿನ ಪುರಾಣ ಕಾರ್ಯಕ್ರಮವು ಮಹಾಮಂಗಲದೊಂದಿಗೆ ಮುಕ್ತಾಯಗೊಳ್ತಾ ಇದ್ದು, ಒಂದನೇ ಮಹಾಮಂಗಲ ಶ್ರೀಯುತ ವಿಶ್ವನಾಥ್ ಸುಳಿಗೇರಿ ಇವರದಾಗಿರುತ್ತದೆ.
ದಿವ್ಸ ಏಳುವರೆ ಚಲೋ ಆಗಿ ಒಂಬತ್ತಕ್ಕ ಪುರಾಣ ಮುಗಿತೈತ್ರಿ. ಎಲ್ಲಾರು ಎಲ್ಲಾರು ಏಳುವರೆ ಬರ್ಬೇಕ್ರಿ, ಒಂಬತ್ತಕ್ಕೆ ಪುರಾಣ ಮುಗಿತೈತಿ. ಹಾ ಇವತ್ತಿನ
ಎರಡನೇ ಮಹಾಮಂಗಲ ಮುತ್ತಪ್ಪನ ಕೆಳಗಿನ ಮನೆ ಇವರದಾಗಿರುತ್ತದೆ.
ಮತ್ತ ಮಂಗಳಾರತಿನೂ ಆಡ್ತಾರ್ರಿ. ಮಂಗಳಾರತಿಗೆ ಅಲ್ಲಿ ಹೆಸರು ಬರ್ಬೇಕ್ರಿ ಎಲ್ಲ. ದಿವ್ಸ ಭಾಳ ಮಂದಿ ಮಂಗಳಾರತಿ ಆಡ್ತಾರ. ಹೆಣ್ಮಕ್ಳು ಎದ್ದ ಅಲ್ಲಿ ಮಂಗಳಾರತಿ ಆಡ್ತಾರಲ್ಲ, ಅದ್ರ ಸಂಬಂಧ ಮ್ಯಾಗ ಹೋಗ್ತಾರ ಈಗೆಲ್ಲ ಒಟ್ರು ಹೆಣ್ಮಕ್ಳು. ಅಲ್ಲಿ ಹೋಗಬೇಕ ಹೆಣ್ಮಕ್ಳು ಮ್ಯಾಗ ಎದ್ದು. ನೋಡಿ ಗೈಸ್ ಎಲ್ಲಾರು ಹೆಂಗ್ ಈಗ ಮಂಗಳಾರತಿ ಆಡತ್ತಾರಲ್ಲ ಎಲ್ಲ ನೋಡಿ ಊಟ ಕುಂತಾರ.
ಇನ್ನೊಂದಿಷ್ಟು ಮಂದಿ ಅಲ್ಲಿ ಸಾಮಾನಕ್ ಪಾಳೆ ಹಚ್ಚಿರ್ತಾರ. ಮಂಗಳಾರತಿ ಆಗೈತ್ಲ, ಸಾಮಾನಕ್ ಪಾಳೆ ಹಚ್ತಾರ ಅಲ್ಲಿ. ಇನ್ನೊಂದ್ ಐದ್ ನಿಮಿಷ ಬಿಟ್ಟು ಬರ್ತಾರ, ಮತ್ತೆ ತುಂಬೈತಲ್ಲ ಇದೆಲ್ಲ ತುಂಬೈತಿ ನೋಡ್ರಿ. ಎಲ್ಲಾ ಪುರಾಣ ಮುಗೀತಿ. ಈಗ ನಾವು ನಮಸ್ಕಾರ ಮಾಡಕ್ ಹೊಂಟಿವಿ. ಈ ಬುಕ್ದಾಗ ಹದಿನೆಂಟು ಅಧ್ಯಾಯಗಳು ಇರ್ತಾವ. ದಿವ್ಸ ಎರಡ್ ಅಧ್ಯಾಯ ಹೇಳ್ತಾರ. ದಿವ್ಸ ಎರಡ್ ಅಧ್ಯಾಯ ಹೇಳಿದ್ರ ಪುರಾಣ ಮುಗಿತ ಅವತ್ತಿನ ದಿವ್ಸ. ಒಮ್ಮೊಮ್ಮೆ ಎರಡು ಹೇಳ್ತಾರ, ಒಮ್ಮೆ ಮೂರ್ ಹೇಳ್ತಾರ, ಒಮ್ಮೆ ನಾಲ್ಕು ಹೇಳ್ತಾರ. ಒಟ್ಟ ಹಿಂಗೆ ಹೇಳ್ಕೊತ ಹೋಗ್ತಾರ ಪುರಾಣ. ನಾವು ಈಗ ನಮಸ್ಕಾರ ಮಾಡಕ್ ಹೊಂಟಿವಿ. ಇವತ್ತಿನ ಸಂಕ್ರಮಣ ಅವತಾರ ಯಾವ್ದಂದ್ರ ಮಹಾಲಕ್ಷ್ಮಿ ಅವತಾರ. ಎಲ್ಲಾ ದೇವ್ರ ನಮಸ್ಕಾರ ಮಾಡ್ಕೊಂಬಂದ ಹೆಣ್ಮಕ್ಳು ಊಟಕ್ಕೆ ಹೊಂಟಾರ. ನಾವು ಈಗ ಊಟಕ್ಕೆ ಹೋಗ್ಬೇಕು. ಆದ್ರ ಪಾಳೆ ಬಾಳ ಐತಿ. ನಾವು ಊಟಕ್ಕೆ ಹೋಗ್ಬೇಕಂದ್ರ ಈಗ ಸಿಕ್ಕಾಪಟ್ಟೆ ಪಾಳೆ ಐತಿ. ಎಲ್ಲಾ ಪಾಳೆ ಮುಗಿದ್ಮೇಲೆ ಊಟಕ್ಕೆ ಹೋಗ್ತೀವಿ. ಮುಗೀತು ನೋಡಿ, ಎಲ್ಲಿಗೆ ಐತಿ ಪಾಳೆ. ಚಲೋ ಮಂದಿ ಬಾಳ ಮಂದಿ ಐತ್ರಿ ಇವತ್ತು. ಹೆಣ್ಮಕ್ಳು ಹೆಣ್ಮಕ್ಳು ಅವತ್ತು ಬಾಳ ಮಂದಿ ನಿಂದಾರ. ಆದ್ರು ದಿವ್ಸಕ್ಕ ದಿವ್ಸ ಒಂದ್ ಒಂದ್ ಇಪ್ಪತ್ ಮಂದಿ ಒಂದ್ ಹತ್ತ್ ಮಂದಿ ಜಾಸ್ತಿ ಬಂದ್ಬಿಟ್ಟಿರ್ತಾರ. ಹೆಣ್ಮಕ್ಳು ಹೆಣ್ಮಕ್ಳು ಆದ ಗಂಡ್ ಮಕ್ಳು ಆದ ಬರ್ತಾರ. ಇವತ್ತು ತೋರ್ಸ್ ನೋಡ್ರಿ ನಮ್ ಸಂಕ್ರಮಣ. ನೋಡ್ರಿ ಗೈಸ್, ಎಲ್ಲ ಖಾಲಿ ಖಾಲಿ ಐತಿ. ಆಗ ಒಂದ್ ಅರ್ಧ ತಾಸಿನಿಂದ ಫುಲ್ ಗದ್ಲ ಐತ್ರಿ. ಈಗೆಲ್ಲ ಖಾಲಿ ಖಾಲಿ. ನೀವ್ ಬೇಕಾದಂಗ ಆರಾಮ್ ನಮಸ್ಕಾರ ಮಾಡ್ಬೋದು. ಎಲ್ಲ ಫುಲ್ ಖಾಲಿ ಖಾಲಿ ಇರುತ್ತೆ ಇವಾಗ. ಇವತ್ತ ಶ- ಇವತ್ ದೇವಿ ಅವತಾರ ಯಾವ್ದೈತಂದ್ರ ಮಹಾಲಕ್ಷ್ಮಿ ಅವತಾರ ಐತಿ. ನಿಮ್ ಮ್ಯಾಗ ಹಾಕಿ ಬಿಟ್ಟಿರ್ತಾರಲ್ಲ, ಮಹಾಲಕ್ಷ್ಮಿ ಅವತಾರ ಐತಿ ಇವತ್ತು. ಗೈಸ್, ನವರಾತ್ರಿಯ ಮೂರನೇ ದಿನದ ಅದ್ರ ಬಗ್ಗೆ ಎರಡು ಮಾತ್ ಮಾತಾಡ್ತಾರತ್ತ. ವಿಡಿಯೋ ಹಾಕ್ತೀನಿ, ನೋಡ್ಕೊಂಬರ್ರಿ ಗೈಸ್.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾಗರಾಳದ ಶ್ರೀ ಬನಶಂಕರಿ ದೇವಿ ದೇವಸ್ಥಾನದಲ್ಲಿ ನವರಾತ್ರಿ ಅಂಗವಾಗಿ ನಡೆದಿರ್ತಕ್ಕಂಥ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ಮೂರನೇ ದಿನವಾದ ಇಂದು ದೇವಿ ನಮಗೆ ಮಹಾಲಕ್ಷ್ಮಿ ಅವತಾರದಲ್ಲಿ ಕಾಣಿಸಿಕೊಂಡು ಆ ಪ್ರಸಾದವನ್ನ ನೀಡಿದ್ದಾಳೆ. ಇದು ನಿರಂತರವಾಗಿ ಒಂಬತ್ತು ದಿನಗಳ ಕಾಲ ಈ ಒಂದು ನವರಾತ್ರಿ ಉತ್ಸವ ನಾಗರಾಳದ ಬನಶಂಕರಿ ದೇವಸ್ಥಾನದಲ್ಲಿ ಅತ್ಯಂತ ಅದ್ಧೂರಿಯಾಗಿ ವಿಜೃಂಭಣೆಯನ್ನು ನೆರವೇರ್ತಾ ಇದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮದ ಅನೇಕ ಜನ ಸಕಲ ಸದ್ಭಕ್ತರು ಆಗಮಿಸಿ ಆ ದೇವಿಯ ಪುರಾಣ ಪ್ರವಚನವನ್ನು ಆಲಿಸಿ ತಮ್ಮ ಬ ತಮ್ಮ ಜೀವನವನ್ನ ಪುನೀತರಾಗಿಸಿಕೊಳ್ತಾ ಇದ್ದಾರೆ. ಈ ಒಂದು ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ಪುರಾಣ ಪುರಾಣಿಕರಾಗಿರ್ತಕ್ಕಂಥ ಶ್ರೀಯುತ ಮಹದೇವಪ್ಪ ಕಂಟಿಯವರು ಅತ್ಯಂತ ಮಾರ್ಮಿಕವಾಗಿ ದೇವಿಯ ಪುರಾಣವನ್ನ ಅದರ ಸಾರವನ್ನ ಎಲ್ಲರಿಗೂ ತಿಳಿಯುವಂತೆ ಭಕ್ತರಿಗೆ ತಿಳಿಸಿ ಎಲ್ಲರಿಗೂ ಕೂಡ ದೇವಿ ಆಶೀರ್ವಾದ ಮಾಡುವಂತೆ ಅವರು ದಿನನಿತ್ಯ ತಮ್ಮ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ದಿನನಿತ್ಯ ಹೀಗೆ ಸಾಗಲಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ಒಂದು ದೇವಿಯ ಅವತಾರಗಳನ್ನ ಕಣ್ತುಂಬಿಕೊಂಡು ಪ್ರಸಾದ ಸೇವನೆಯನ್ನ ಮಾಡಿಕೊಂಡು ಹೋಗ್ಬೇಕು ಅಂತ ತಿಳ್ಕೊಂಡು ಈ ಒಂದು ದಿನದ ಕಾರ್ಯಕ್ರಮದ ಪರವಾಗಿ ಒಂದೆರಡು ನುಡಿಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಗೈಸ್, ಇವತ್ತ ಮೂರನೇ ದಿವಸದ ನವರಾತ್ರಿ ಪುರಾಣ ಮುಗೀತ್ರಿ. ನಿನ್ನ ನಾಳೆ ನಾಲ್ಕನೇ ದಿವಸ. ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ನ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಗುಡ್ ನೈಟ್. ಮತ್ತು ಮುಂದಿನ ವ್ಲಾಗ್ನ ಸಿಗ್ತೀನಿ ನಿಮ್ಗೆ. Bye guys.
Bye.
Bye bye ಅನ್ರಿ.
Bye bye.
ಬಾಯ್ ಬಾಯ್. ಮತ್ತೆ ನಾಳೆ ಸಿಗ್ತೀನಿ guys.
All the barricades, I wanna know.